ಕರ್ತನ ನಾಮಕ್ಕೆ ಸ್ತೋತ್ರವಾಗಲಿ. ಈ ಒಂದು ಸಮಯದಲ್ಲಿ ನಾವು ದೇವರ ಸಂದೇಶವನ್ನು ಕೇಳಿಸ್ಕೊಳ್ಳೋಣ. ಅದಕ್ಕಾಗಿಂದು ಆರಿಸಿಕೊಂಡಂತಹ ಸತ್ಯವೇದ ಭಾಗವು ಪೌಲನು ರೋಮಾಪುರದವರಿಗೆ ಬರೆದ ಪತ್ರಿಕೆ ಹತ್ತನೇ ಅಧ್ಯಾಯ ವಚನ ಹನ್ನೊಂದು ಹೀಗೆ ಇದೆ. ಆತನ ಮೇಲೆ ನಂಬಿಕೆ ಇಡುವ ಯಾವನಾದರೂ ಆಶಾಭಂಗ ಪಡುವುದಿಲ್ಲವೆಂದು ಶಾಸ್ತ್ರವು ಹೇಳುತ್ತದಷ್ಟೇ. ಈ ವಾಕ್ಯದ ಆಧಾರದ ಮೇಲೆ ಸತ್ಯವೇದ ನಮಗೆ ಬಹಳ ಸ್ಪಷ್ಟವಾಗಿ ಹೇಳ್ತದೆ, ಆತನ ಮೇಲೆ ನಂಬಿಕೆ ಇಡುವ ಯಾವನಾದರೂ ಆಶಾಭಂಗ ಪಡುವುದಿಲ್ಲ ಎಂಬುದು. ಹಾಗಾದರೆ ಇವತ್ತು ಮನುಷ್ಯರ ಜೀವಿತವನ್ನು ನೋಡುವಾಗ ಆಶಾಭಂಗ, ನಿರೀಕ್ಷೆ ಇಲ್ಲದ ಒಂದು ಜೀವಿತ, ನಿರಾಶೆಯಿಂದ ಕೂಡಿದಂಥ ಜೀವಿತ, ಆಶಾಭಂಗ. ಬಿಸ್ನೆಸ್ ಮಾಡ್ತಾರೆ, ಆಶಾಭಂಗ. ಸಿನಿಮಾ ಮಾಡ್ತಾರೆ, ಆಶಾಭಂಗ. ಓದ್ಕೊಳ್ತಾರೆ, ಆಶಾಭಂಗ. ಹೆಚ್ಚಾಗಿ ತಮ್ಮನ್ನು ತಾವು ತೋರಿಸ್ಕೊಳ್ತಾರೆ, ಆಶಾಭಂಗ. ಎಲ್ಲ ಕ್ಷೇತ್ರಗಳಲ್ಲಿ ಆಶಾಭಂಗ ಇದೆ. ಅಂದರೆ ಅವರಿಗೆ ಅವಮರ್ಯಾದೆ, ನಾಚಿಕೆ ಉಂಟಾಗ್ತದೆ. ಅವ್ರು ಮಾಡುವ ಕಾರ್ಯಗಳ ನಿಮಿತ್ತವಾಗಿ ಅವರಿಗೆ ಆಶಾಭಂಗ ಉಂಟಾಗ್ತದೆ. ಕಾರಣ ಏನು? ಅವರು ಯಾವುದ್ರ ಮೇಲೆ ನಿಂತ್ಕೊಂಡಿದ್ದಾರೆ ಎಂಬುದಾಗಿ ಆಲೋಚನೆ ಮಾಡುವಂಥದ್ದು ಮುಖ್ಯವಾಗಿದೆ. ಹೌದು ಪ್ರಿಯರೇ, ಈ ಲೋಕದಲ್ಲಿ ಅನೇಕ ಜನರು ಆಶಾಭಂಗಕ್ಕೆ ಗುರಿ ಆಗ್ತಾರೆ. ಯಾಕಂತ ಹೇಳಿದ್ರೆ ತಮ್ಮನ್ನು ತಾವು ಹೆಚ್ಚಾಗಿ ನಂಬಿಕೊಂಡಿರ್ತಾರೆ. ತಮ್ಮ ಟ್ಯಾಲೆಂಟ್ ಮೇಲೆ, ತಮ್ಮ ಜ್ಞಾನದ ಮೇಲೆ, ತಮ್ಮ ಹಣದ ಮೇಲೆ, ತಮ್ಮ ವಿದ್ಯಾಭ್ಯಾಸದ ಮೇಲೆ ಅವರು ಆತ್ಕೊಂಡಿದ್ರಿಂದ ಆಶಾಭಂಗಕ್ಕೆ ಗುರಿ ಆಗ್ತಾರೆ. ಆಶಾಭಂಗಕ್ಕೆ ಗುರಿಯಾದಂಥವ್ರು ಅನೇಕರು ಆತ್ಮಹತ್ಯೆಗೆ ಶರಣಾಗ್ತಾ ಇದ್ದಾರೆ ಯವನಸ್ಥರು. ಇಲ್ಲಿ ಗಮನಿಸಬೇಕು, ನಮ್ಮ ದೇಶದಲ್ಲಿ ಯಾಕೆ ಹೆಚ್ಚಾಗಿ ಯವನಸ್ಥರು ಆತ್ಮಹತ್ಯೆಗೆ ಗುರಿ ಆಗ್ತಾ ಇದ್ದಾರೆ? ಅವರು ತಮ್ಮ ಶಕ್ತಿಯನ್ನು ಮೀರಿ, ತಮ್ಮ ಸಾಮರ್ಥ್ಯವನ್ನು ಮೀರಿ ಅವರು ಕಲ್ಪಿಸಿಕೊಂಡು ಆ ಕನಸನ್ನ ನನಸು ಮಾಡ್ಕೊಳ್ಳಿಕ್ಕೆ ಹೋಗ್ತಾರೆ. ಕನಸು ಕಾಣಬಾರ್ದು ಎಂಬುದಾಗೆಲ್ಲ, ಅದು ನಿನ್ನ ಸಾಮರ್ಥ್ಯಕ್ಕೆ ಯೋಗ್ಯವಾಗಿರುವಂಥ ಕನಸಾಗಿರ್ಬೇಕು, ನಿನ್ನ ಸಾಮರ್ಥ್ಯಕ್ಕೆ ಯೋಗ್ಯವಾಗಿರುವಂಥ ಗುರಿಯಾಗಿರ್ಬೇಕು. ಆ ಗುರಿಯನ್ನ ಮುಟ್ಲಿಕ್ಕೆ ಆಗದೆ ಅನೇಕರು ಸೋತು ನಿರಾಶರಾಗಿ ಆಶಾಭಂಗಪಟ್ಟು ದೇವರನ್ನ ಬಿಟ್ಟಿದ್ದಾರೆ, ತಂದೆ ತಾಯಿಗಳನ್ನು ಬಿಟ್ಟಿದ್ದಾರೆ. ಅವರು ಎಲ್ಲವನ್ನು ಬಿಟ್ಟು ಈ ಲೋಕವನ್ನೇ ಬಿಟ್ಟು ಹೋಗ್ತಾ ಇದ್ದಾರೆ. ಆತ್ಮೀಯರೇ, ಎಲ್ಲ ವಿಷಯಗಳಲ್ಲಿ ಆತನ ಮೇಲೆ ನಂಬಿಕೆ ಇಡುವ ಯಾವನಾದರೂ, ಯಾವನಾದರೂ ಎಂಬುದಾಗಿ ಹೇಳಿದೆ, ಅಲ್ಲಿ ಕ್ರೈಸ್ತರು ಎಂಬುದಾಗಿ ಹೇಳಿಲ್ಲ, ಯಹೂದ್ಯರು ಎಂಬುದಾಗಿ ಹೇಳಿಲ್ಲ, ಯಾವನಾದರೂ ಕೂಡ ಆತನ ಮೇಲೆ ನಂಬಿಕೆ ಇಡಬೇಕು. ಯಾರ ಮೇಲೆ? ಯೇಸುವಿನ ಮೇಲೆ ನಂಬಿಕೆ ಇಡುವಾಗ ಅವನು ಆಶಾಭಂಗ ಪಡುವುದಿಲ್ಲ. ಯೇಸುವಿನ ಮೇಲೆ ನಂಬಿಕೆ ಇಡುವಾಗ ದೇವರ ವಾಕ್ಯ ನೀನು ಯಾವುದ್ರ ಮೇಲೆ ನಿನ್ನ ಮನಸ್ಸಿಡಬೇಕು, ನೀನು ಯಾವುದ್ರ ಮೇಲೆ ಗುರಿ ಇಡಬೇಕೆಂಬುದಾಗಿ ಬೋಧಿಸ್ತದೆ. ಆ ಬೋಧನೆ ಪ್ರಕಾರವಾಗಿ ನಿನ್ನ ಗುರಿ ಇಡುವುದಾದರೆ ಆಶಾಭಂಗ ಪಡಲಿಕ್ಕೆ ನಿನಗೆ ಅವಕಾಶವಿಲ್ಲ. ನಿನ್ನ ಕೆಪಾಸಿಟಿ ಮೀರಿ, ನಿನ್ನ ಸಾಮರ್ಥ್ಯ ಮೀರಿ ಗುರಿ ಇಟ್ಕೊಳ್ಳುವಂಥದ್ದು ಅಲ್ಲಿ ಇಲ್ಲ. ಯೇಸುವಿನ ಮೇಲೆ ನಂಬಿಕೆ ಇಡು, ಯೇಸುವಿನ ಬೋಧನೆಗೆ ಒಳಗಾಗು, ಆ ಬೋಧನೆಗಳನ್ನು ಅನುಸರಿಸು, ಆಶಾಭಂಗಕ್ಕೆ ಅವಕಾಶವಿಲ್ಲ.
ಯೇಸುವನ್ನ ಬಿಡುವುದಾದರೆ, ಲೋಕವನ್ನು ಹಿಡ್ಕೊಳ್ಳೋದಾದರೆ, ಈ ಆಶೆಯಿಂದ, ದುರಾಶೆಯಿಂದ ತುಂಬಿದಂಥ ಈ ಲೋಕ ಎಲ್ಲಿಗೆ ನಡೆಸ್ತದೆ ನಿನ್ನನ್ನು? ಕೊನೆಗೆ ಆಶಾಭಂಗಕ್ಕೆ ನಡೆಸ್ತದೆ. ಅನೇಕ ಯೌವನಸ್ಥರು ಯೇಸುವನ್ನು ಬಿಟ್ಟಿದ್ದಾರೆ, ದೇವರನ್ನು ಬಿಟ್ಟಿದ್ದಾರೆ, ಲೋಕವನ್ನು ಹಿಡ್ಕೊಂಡಿದ್ದಾರೆ. ಲೋಕದ ಆಶೆಗಳು ಅವರನ್ನು ಹಿಡ್ಕೊಂಡಿವೆ. ಹಾಗಾಗಿ ಅವರು ಲೋಕದೊಂದಿಗೆ ಪ್ರಯಾಣ ಮಾಡ್ತಾ ಇದ್ದಾರೆ. ಆದರೆ ಅವನ ಜೀವಿತ ಆಶಾಭಂಗದಿಂದ ಕೂಡಿದೆ. ಪ್ರಿಯ ಸಹೋದರ ಸಹೋದರಿ, ನಿನ್ನ ಓಟವನ್ನು ಈಗ ಗಮನಿಸು. ಯೇಸುವಿನ ಮೇಲೆ ದೃಷ್ಟಿ ಇಟ್ಟು ನಮಗೆ ನೇಮಕವಾದ ಓಟವನ್ನು ಸ್ಥಿರ ಚಿತ್ತದಿಂದ ಓಡೋಣ. ಇಂತಹ ಸ್ವಾಧೀನವಾದ ನಂಬಿಕೆಯು ನಮ್ಮಲ್ಲಿದ್ದರೆ ನಾವೆಂದಿಗೂ ಅವಮಾನ, ಆಶಾಭಂಗ ಪಡುವುದಿಲ್ಲ. ಹಾಲೆಲೂಯ. ನಿನ್ನ ನಿಯಂತ್ರಣದಲ್ಲಿರುವಂಥ ಜೀವಿತ ನಿನ್ನಲ್ಲಿರುವುದಾದರೆ ಆಶಾಭಂಗ ಹೊಂದುವುದಿಲ್ಲ. ನೀವು ಸಹ ಇದನ್ನು ನಿಮ್ಮ ಜೀವನದಲ್ಲಿ ಅನುಭವಿಸಬಹುದು. ಕರ್ತನಿಂದ ಹೇಳುವಾದ ಆಶೀರ್ವಾದಗಳನ್ನು ನೀವು ಪಡ್ಕೊಳ್ಬಹುದು. ಸತ್ಯವೇದದಲ್ಲಿ ಅನೇಕರನ್ನು ನಾವು ನೋಡ್ತೇವೆ, ಆಶಾಭಂಗಕ್ಕೆ, ಅವಮಾನಕ್ಕೆ ಗುರಿಯಾದರು. ಸಲ್ಮೋನನ್ನು ತೆಗೆದುಕೊಳ್ಳಿ, ಆತನಂಥ ಜ್ಞಾನಿ ಹಿಂದೆ ಇರಲಿಲ್ಲ, ಇವತ್ತೂ ಇಲ್ಲ, ಮುಂದೆ ಕೂಡ ಇರಲ್ಲ ಎಂಬುದಾಗಿ ಸತ್ಯವೇದ ಹೇಳ್ತದೆ. ಅಂತ ಒಬ್ಬ ಜ್ಞಾನಿಗೆ ಅವಮಾನವಾಯಿತು, ಆಶಾಭಂಗವಾಯಿತು. ಅವನ ಸ್ಥಾನದಿಂದ ಅವನನ್ನು ದೇವರು ಕಿತ್ತೆಸೆದ. ಅವನ ರಾಜ್ಯವು ಎರಡು ಭಾಗ ಆಯಿತು. ಅವನು ಎಲ್ಲವನ್ನೂ ಕಳ್ಕೊಂಡ. ಅಂಥ ಜ್ಞಾನಿ ಈ ಲೋಕದಲ್ಲಿ ಹುಟ್ಲಿಕ್ಕಿಲ್ಲ, ಆದರೆ ದೇವರಿಂದ ತಳ್ಳಲ್ಪಟ್ಟ. ಲೋಕದ ಆಶೆಯಲ್ಲಿ ಬಿದ್ದ, ಶರೀರದ ಆಶೆಯಲ್ಲಿ ಬಿದ್ದ. ಕೊನೆಗೆ ಆ ಆಶೆಯಿಂದಲೇ ಆಶಾಭಂಗನಾಗಿ ನಿರ್ಗಮಿಸಿದ. ಆ ಸಲ್ಮೋನನ ಜೀವಿತ ನಮಗೆ ಒಂದು ಎಚ್ಚರಿಕೆಯನ್ನು ಕೊಡ್ತದೆ. ಸಲ್ಮೋನನ ಕಾರ್ಯಗಳು ನಮಗೆ ಒಂದು ಎಚ್ಚರಿಕೆಯನ್ನು ಕೊಡ್ತದೆ. ಅದನ್ನು ಯಾವ ರೀತಿಯಲ್ಲಿ ಇವತ್ತು ನಾವು ತೆಗೆದುಕೊಳ್ತಾ ಇದ್ದೇವೆ? ಧಾರ್ಮಿಕ ಭಕ್ತಿಯುಳ್ಳ ಹಾಗೂ ನಂಬಿಕೆಯಲ್ಲಿ ಬಲವುಳ್ಳ ತಾಯಿಯೊಬ್ಬರಿದ್ದರು. ಅವರು ಕಷ್ಟಗಳನ್ನು ಎದುರಿಸಬೇಕಾದ್ರೆ ಎಂದಿಗೂ ಚಿಂತಿಸ್ತಿರಲಿಲ್ಲ ಅಥವಾ ಬೇರೆ ಕಾರ್ಯಗಳಿಗಾಗಿ ಕುಟುಂಬದವರ ಹಿಂದೆ ಓಡ್ತಿರ್ಲಿಲ್ಲ. ಅದಕ್ಕೆ ಬದಲಾಗಿ ಆಕೆ ತಕ್ಷಣವೇ ಉಪವಾಸ ಪ್ರಾರ್ಥನೆ ಮಾಡ್ತಾ ಇದ್ದರು ಮತ್ತು ಸತ್ಯವೇದವನ್ನು ಓದಿ ಕರ್ತನ ವಾಗ್ದಾನವನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಆತನಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತಿದ್ದರು. ಒಂದೊಂದು ವಸ್ತುವನ್ನು ಸಮಯಕ್ಕೆ ತಕ್ಕ ಹಾಗೆ ಅಂದವಾಗಿ ನಿರ್ಮಿಸ್ತಾನೆ. ಪ್ರಸಂಗಿ ಮೂರು ಹನ್ನೊಂದು. ಈ ವಾಕ್ಯವನ್ನ ಹೇಳಿ ಆಕೆ ಪ್ರಾರ್ಥನೆ ಮಾಡಿ ದೇವರಿಗೆ ಒಪ್ಪಿಸಿಕೊಡ್ತಾ ಇದ್ದಳು. ಆಶೀರ್ವಾದ ಸಮಯ ಬರುವವರೆಗೂ ದೇವರಿಂದ ಉತ್ತರ ಬರುವವರೆಗೂ ಅದನ್ನೇ ಹೇಳುತ್ತಾ ತಾಳ್ಮೆಯಿಂದ ಆಕೆ ಕಾಯ್ತಾ ಇದ್ದಳು. ಹಾಲೆಲೂಯ. ಆ ತಾಳ್ಮೆ ನಮಗೆ ಬೇಕು. ಆಶಾಭಂಗದ ಜೀವಿತ ಬೇಡ ಎಂಬುದಾಗಿ ಹೇಳುವುದಾದರೆ ಆ ತಾಳ್ಮೆಯ ಪ್ರಾರ್ಥನೆ ಬೇಕು. ಆಕೆ ಕುಟುಂಬ ಸದಸ್ಯರಿಗೆ ಮನೋರಂಜನೆಯಾಗಿತ್ತು ಆಕೆಯ ಪ್ರಾರ್ಥನೆ. ಆಕೆ ದೇವರಲ್ಲಿ ಬೇಡಿಕೊಳ್ಳುವಂಥದ್ದು ಅನೇಕರು ತಮಾಷೆ ಮಾಡ್ತಿದ್ರು, ಗೇಲಿ ಮಾಡ್ತಿದ್ರು, ಮನೋರಂಜನೆ ಆಗಿತ್ತು. ಆದರೂ ಅವರು ಆಕೆಯ ನಂಬಿಕೆಯನ್ನು ನೋಡಿ ಆಶ್ಚರ್ಯಗೊಂಡರು. ಮೇಲಾಗಿ ಕರ್ತನು ಆಕೆಯನ್ನು ಅದ್ಭುತವಾದ ರೀತಿಯಲ್ಲಿ ಯಾರ ಮುಂದೆಯೂ ಅವಮಾನ ಪಡದ ಹಾಗೆ, ಆಶಾಭಂಗಕ್ಕೆ ಗುರಿಯಾಗದ ಹಾಗೆ ಆಕೆಗಾಗಿ ದಾರಿಗಳನ್ನು ಮಾಡುತ್ತಿದ್ದನು. ಅವರಿಗೆ ಇದು ವಿಸ್ಮಯಗೊಳಿಸ್ತಾ ಇತ್ತು. ಹಾಲೆಲೂಯ. ನಿನ್ನ ಜೀವನದಲ್ಲಿ ನಿನ್ನ ಸಾಮರ್ಥ್ಯವನ್ನು ಮೀರಿ ಅನೇಕ ಕಾರ್ಯಗಳು ದೇವರು ಮಾಡ್ತಾನೆ. ಅದನ್ನು ನೋಡುವಂಥ, ಅದನ್ನು ಗಮನಿಸುವಂಥ ನಿನ್ನ ಸುತ್ತಲಿನ ಜನರಿಗೆ ವಿಸ್ಮಯಗೊಳಿಸುವಂಥ ಕಾರ್ಯ ದೇವರು ಮಾಡ್ತಾನೆ. ನಿನ್ನನ್ನು ಆಶಾಭಂಗ ಪಡಲಿಕ್ಕೆ ಆತನು ಬಿಡುವುದಿಲ್ಲ. ಈ ಭರವಸೆ ನಿನಗೆ ಬೇಕಾ? ಇಂಥ ಒಂದು ಆಶೀರ್ವಾದ ನಿನಗೆ ಬೇಕಾ? ಹೌದು ಪ್ರಿಯರೇ, ಆ ಸಹೋದರಿಯ ಅನೇಕ ಕುಟುಂಬ ಸದಸ್ಯರು ಆಕೆ ಮೂಲಕವಾಗಿ, ಆಕೆಯ ಸಹನೆ ಪ್ರಾರ್ಥನೆ ಮೂಲಕವಾಗಿ ಆ ಒಂದು ದೈವಿಕ ಅನುಭವವನ್ನು ಪಡ್ಕೊಂಡ್ರು. ಅವರ ಬಂಧುಗಳು, ಆಕೆ ಅಕ್ಕಪಕ್ಕದವರು, ಆಕೆ ಸ್ನೇಹಿತರು, ಆಕೆ ರಕ್ತ ಸಂಬಂಧಿಕರು, ಸಹೋದರ ಸಹೋದರಿಯರು ಆಕೆ ಜೀವಿತದ ಮೂಲಕವಾಗಿ ಆಶೀರ್ವಾದಗಳನ್ನು ಪಡ್ಕೊಳ್ಳಲು ಆಕೆ ಹತ್ತಿರ ಬರ್ತಾ ಇದ್ರು. ಆಕೆ ಜೀವಿತವನ್ನು ನೋಡ್ತಾ ಇದ್ರು, ಆಕೆ ಅನುಭವ ಕೇಳ್ತಾ ಇದ್ರು. ಅನೇಕರು ಮಾರ್ಪಟ್ರು. ಪ್ರಿಯ ಸಹೋದರ ಸಹೋದರಿ, ನಿನ್ನ ಜೀವಿತ ಕೂಡ ಈ ಸಹೋದರಿಯ ಹಾಗೆ ಆಗ್ಬೇಕಾಗಿದೆ. ದೇವ್ರ ವಾಕ್ಯ ಹೇಳ್ತದೆ, ಯಾವನಾದರೂ ಆತನ ಮೇಲೆ ನಂಬಿಕೆ ಇಡುವಾಗ ಅವನು ಆಶಾಭಂಗ ಪಡುವುದಿಲ್ಲ. ನೀನು ಆಶಾಭಂಗಕ್ಕೆ ಒಳಗಾಗಿದೆಯಾ? ನಿರಾಶೆಗೊಂಡಿದೆಯಾ? ಮನುಷ್ಯರ ಬಾಯಿಗಳಲ್ಲಿ ನೀನಿದ್ದೀಯಾ? ಅವರ ತಮಾಷೆಗೆ, ಅವರ ಗೇಲಿಗೆ ಗುರಿಯಾಗಿದ್ದೀಯಾ? ಇವತ್ತೇ ತೀರ್ಮಾನ ಮಾಡು. ಆತನ ಮೇಲೆ ನಂಬಿಕೆ ಇಡು, ಯೇಸುವಿನ ಮೇಲೆ. ಎಲ್ಲ ಆಶೆಭಂಗದಿಂದ ನಿನ್ನನ್ನು ತೆಗೆದುಹಾಕ್ತಾನೆ. ಪ್ರಾರ್ಥಿಸುವ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವಂಥ ತಂದೆ ಆ ದೇವರೇ, ಹೌದು ಸ್ವಾಮಿ, ನಿನ್ನಿಂದ ಎಲ್ಲವೂ ಸಾಧ್ಯ. ನಾನು ಆಶಾಭಂಗಕ್ಕೆ ಗುರಿಯಾಗಿದ್ದೇನೆ. ಅನೇಕರು ನಮ್ಮನ್ನು ನೋಡಿ ಮಾತಾಡ್ಕೊಳ್ತಾರೆ. ಸ್ವಾಮಿ, ನೀನೆಲ್ಲವನ್ನು ಬಲ್ಲಂಥ ದೇವರು. ಈ ಆಶಾಭಂಗದಿಂದ ನಮ್ಮನ್ನು ತೆಗೆದುಹಾಕಿ ದೇವರೇ, ನಿನ್ನ ಕೃಪೆಯಲ್ಲಿ ಅನೇಕರು ವಿಸ್ಮಯಗೊಳ್ಳುವ ರೀತಿಯಲ್ಲಿ ನಮ್ಮೆಲ್ಲರನ್ನ ಆಶೀರ್ವಾದ ಮಾಡಿ ನಡೆಸು. ನೀನೊಬ್ಬನೇ ಮಹಿಮೆ. ಯೇಸುವಿನ ಪವಿತ್ರ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿದೆವಪ್ಪ ತಂದೆಯೇ, ಆಮೇನ್.